Akashvani ಮತದಾತ ಜಂಕ್ಷನ್, ಮತದಾರರ ಜಾಗೃತಿ ಸರಣಿ.
ಒಗ್ಗೂಡಲು ಜನ ವೋಟಿನೊಂದಿಗೆ vote ಆಗುವುದು ಲೋಕತಂತ್ರದ ಸಿಸ್ಟಮ್. ಮತದಾರರು ಒಂದಾದರೆ ಅದು ಎಂಥ ಹೊಸ ಕನೆಕ್ಷನ್.
ಪ್ರಾಯೋಜಕರು ಭಾರತ ಚುನಾವಣಾ ಆಯೋಗ. ಕೇಳಿ ಮತದಾತ ಜಂಕ್ಷನ್.
ಮತದಾತ ಜಂಕ್ಷನ್, ಹ್ಯಾಶ್ ಟ್ಯಾಗ್ ಮತದಾತ ಜಂಕ್ಷನ್, ಮತದಾತ ಜಂಕ್ಷನ್, ಹ್ಯಾಶ್ ಟ್ಯಾಗ್ ಮತದಾತ ಜಂಕ್ಷನ್.
ಚುನಾವಣೆ ಬಂತು ಚುನಾವಣೆ, ಇದು ಪ್ರಜಾಪ್ರಭುತ್ವದ ಚಲಾವಣೆ.
ಚುನಾವಣೆ ಬಂತು ಚುನಾವಣೆ, ಇದು ಪ್ರಜಾಪ್ರಭುತ್ವದ ಚಲಾವಣೆ. ಚುನಾವಣೆ ಬಂತು ಚುನಾವಣೆ, ಇದು ಪ್ರಜಾಪ್ರಭುತ್ವದ ಚಲಾವಣೆ, ಇದು ಪ್ರಜಾಪ್ರಭುತ್ವದ ಚಲಾವಣೆ.
ಕೇಳಿಗರೆ ನಮಸ್ಕಾರ. ನಿಮಗೆ ನಾವು ಭರವಸೆ ನೀಡಿದ ಹಾಗೆ ಮತದಾತ ಜಂಕ್ಷನ್ ಸೀಸನ್ 2 ಇದರಲ್ಲಿ ಮತ್ತೊಂದು ವಿಷಯದೊಂದಿಗೆ ನಾವು ಮತ್ತೆ ಹಿಂದಿರುಗುತ್ತಿದ್ದೇವೆ. ಈ ಬಾರಿ ನಾವು ಮಾತನಾಡಲಿದ್ದೇವೆ ವಿಜಿಲೆಂಟ್ ವೋಟರ್ಸ್ಗಳ ಬಗ್ಗೆ, ಅಂದರೆ ಜಾಗೃತ ಮತದಾರರ ಬಗ್ಗೆ. ಹೇಗೆ ನಾವು ಒಬ್ಬ ಜಾಗೃತ ಜಾಗರೂಕ ಮತದಾರರಾಗಿ ಚುನಾವಣೆಯನ್ನು ಶುದ್ಧವಾಗಿಡುವಲ್ಲಿ ನೆರವಾಗಬಹುದು ಅನ್ನೋದ್ರ ಬಗ್ಗೆ ಈಗ ನಾವು ಮಾತನಾಡಲಿದ್ದೇವೆ.
ಚುನಾವಣೆಗಳ ಕಂಟೆಕ್ಸ್ನಲ್ಲಿ ಹೇಳೋದಾದ್ರೆ, ತಪ್ಪು ಮಾಡುವ ಜನಗಳಿಗೆ ಹೆದರಿ ಅಥವಾ ಅವರ ಆಮಿಷಗಳಿಗೆ ಒಳಗಾಗಿ ಮತದಾನ ಮಾಡೋದು ಅಥವಾ ಲಂಚ ತೆಗೆದುಕೊಂಡು vote ಮಾಡೋದು ಸರಿಯಾದ ಕ್ರಮವಲ್ಲ.
ಮತದಾನದ ಹಕ್ಕುಗಳ ಅಡಿಪಾಯದ ಮೇಲೆಯೇ ಪ್ರಜಾಪ್ರಭುತ್ವ ನಿಂತಿರುವುದು. ಇದು ಅತ್ಯಂತ ಮುಕ್ತವಾಗಿ, ನಿರ್ಭೀತಿಯಿಂದ ಮತ್ತು ಯಾವುದೇ ಹಿಂಜರಿಕೆಯಿಲ್ಲದೆ ಜನಸಾಮಾನ್ಯರು ಮತದಾನದಲ್ಲಿ ಭಾಗವಹಿಸುವ ಸಮಯವಾಗಿದೆ.
ನಾಗರಿಕರು ಮತದಾನದ ಬಗ್ಗೆ ಹೆಚ್ಚು ಜಾಗೃತರಾಗುತ್ತಿದ್ದಂತೆ ಅವರು ತಮ್ಮನ್ನು ಚುನಾವಣೆಯ ಭಾಗವೆಂದು ಭಾವಿಸುತ್ತಾರೆ. ಆಗ ಪ್ರಜಾಪ್ರಭುತ್ವದಲ್ಲಿ ಅವರ ಭಾಗವಹಿಸುವಿಕೆ ಉತ್ತಮವಾಗಿರುತ್ತದೆ.
ಮತದಾರರೇ, ಜಾಗೃತರಾಗಿ, ಪ್ರಜ್ಞಾವಂತರಾಗಿರಿ. vigilant voter ಇಂದಿನ ಕರೆಯಾಗಿದೆ. ನಾವು ಇಂದು ಜಾಗೃತ ಅಂದರೆ vigilant voter ಕುರಿತು ಮಾತನಾಡುತ್ತಿದ್ದೇವೆ. ಸರಿ, ನಡೆಯಿರಿ. ಪ್ರತಿಯೊಬ್ಬ ಮತದಾರರು ಜಾಗೃತ ಹಾಗೂ ಪ್ರಜ್ಞಾವಂತ ಮತದಾರರಾಗುವುದು ಹೇಗೆ ಎಂಬುದನ್ನು ಈಗ ತಿಳಿಯೋಣ.
ನನ್ನ ಹೆಸರು ಗೀತಾ. ನನ್ನ ವಯಸ್ಸು 53. ನಾನು ನನ್ನ ಮತದಾನದ ಹಕ್ಕನ್ನು ಖಂಡಿತ ಚಲಾಯಿಸುತ್ತೇನೆ. ನನ್ನ ಒಂದು ವೋಟಿನ ಬೆಲೆ ನನಗೆ ಗೊತ್ತಿದೆ. ಇದರಿಂದ ಬದಲಾವಣೆಯನ್ನು ತರಬಹುದು. ಯಾವುದೇ ಆಮಿಷಕ್ಕೆ ಒಳಗಾಗದೆ ನನ್ನ ಮತವನ್ನು ನಾನು ಚಲಾಯಿಸುತ್ತೇನೆ.
ನಮಸ್ಕಾರ, ನಾನು ಹೊಸಕೋಟೆ ದೇವರಾಜ್. ಇಷ್ಟು ದಿವಸ ನಾನು ಯಾವುದೇ ಆಮಿಷಕ್ಕೆ ಒಳಗಾಗದೆ vote ಹಾಕಿದ್ದೀನಿ.
ನನ್ನ ಹೆಸರು ಲತಾ. ನಾನು ಕುಣಿಗಲ್ನವಳು. ಪ್ರತಿ ಸಲ vote ಹಾಕ್ತೀನಿ. ನನ್ನ ನಂಬಿಕೆ ಏನೆಂದರೆ ನಮ್ಮ ಧ್ವನಿಯನ್ನು ದಾಖಲಿಸುವ ಅಧಿಕಾರ ನಮ್ಮೆಲ್ಲರಿಗೂ ಇದೆ. ಮತದಾನ ನಮಗೆ ಈ ಅಧಿಕಾರವನ್ನು ನೀಡುತ್ತದೆ.
ನನ್ನ ಹೆಸರು ತಾಯವ್ವ ಅಂತ. ನನ್ನ ಹಳ್ಳಿ ನಾಗ್ನಾಯಕ್ನ ಹಳ್ಳಿ. ಇಷ್ಟ್ ದಿನ ನಾನು ಯಾವುದೇ ಆಮಿಷಕ್ಕೊಳಗಾಗ್ದೆ vote ಹಾಕ್ತಾ ಬಂದೀವ್ನಿ. ನೀವು ಆಮಿಷಕ್ಕೊಳಗಾಗ್ದೆ ತಪ್ಪದೆ vote ಹಾಕಿ.
ಎಲ್ಲ ಹೆಣ್ಮಕ್ಳು ಎಲ್ಲ ಒಟ್ಟಿಗೆ ಸೇರಿಬಿಟ್ಟಿದ್ದೀರಿ.
ಓ ಹರೀಶ್, ಬನ್ನಿ ಬನ್ನಿ ಬನ್ನಿ.
ಹಾಂ ಹಾಂ, ಏನು
ಲತಾ, ಇವ್ರು ಗೊತ್ತಾ? ಹರೀಶ್ ಅಂತ ನಮ್ಮ ಅಪಾರ್ಟ್ಮೆಂಟಲ್ಲಿ ಬಂದಿಯಾರ ಹೊಸದಾಗಿ.
ಹಾ, ಗೊತ್ತು ಗೊತ್ತು ಶೀಲಾ, ಹರೀಶು.
ನಮಸ್ತೆ ನಮಸ್ತೆ.
ಹ್ಞೂ,
ಏನೋ ಬದಲಾವಣೆ ವಿಚಾರ ಮಾತಾಡ್ತಾ ಇದ್ರಿ ಅಲ್ವಾ?
ಹೌದು ಹರೀಶ್ ಅವರೇ.
ಈಗ ಭಾರತ ಬದಲಾಗ್ತಾ ಇದೆ, ಮತ್ತೆ ಎಷ್ಟು ಒಳ್ಳೇದಕ್ಕೋಸ್ಕರ ಬದಲಾಗ್ತಾ ಇದೆ ಅಲ್ವಾ?
ಹ್ಮ್, ಖಂಡಿತ.
ನಾವು ಯಾವತ್ತು ಹಿಂದೆ ಎಲ್ಲನೂ ಬೆಟ್ಟದಷ್ಟು ಕಷ್ಟ ಅಂತ ಅನ್ಕೋತಾ ಇದ್ವೋ, ಅದು ಇವತ್ತು ಈ ಮೊಬೈಲ್ ಆ್ಯಪ್ನ ಸಹಾಯದಿಂದ ಸಿಕ್ಕಾಪಟ್ಟೆ ಸುಲಭ ಆಗೋಗಿದೆ
ಹ್ಮ್,
ಹೌದೌದು, ಹೌದು
ಅಲ್ವಾ?
ಖಂಡಿತ.
ನಂಬಕ್ಕೆ ಆಗಲ್ಲ.
ಹೌದು.
ಹಾಂ,
ಈಗ ನಮ್ಮ ತರಕಾರಿಯವನು ಸಹ UPIನಿಂದ ದುಡ್ಡು ತಗೋತಾ ಇದ್ದಾನೆ.
ಹ್ಮ್.
ಅರೆ ಹರೀಶ್, ನಮ್ಮ ಕಾಲೋನಿಲಿ ಒಬ್ಬ ಹೊಸ ವಾಚ್ಮನ್ ಬಂದಿದ್ದಾನೆ ಗೊತ್ತಾ?
ಹ್ಞೂ ಹಾಂ,
ಅವನು ಸಹ election ಸಮಯದಲ್ಲಿ ಊರಿಗೆ ಹೋಗ್ಬೇಕು ಅಂತ ರಜೆ ಕೇಳ್ತಿದ್ದಾನೆ.
ಶಬಾಷ್. ಹ್ಞೂ,
vote ಹಾಕೋಕೆ ಹೋಗ್ಬೇಕಂತೆ ನೋಡ್ರಿ.
ಹಾಂ, ಹೌದಾ?
ನನಗಂತೂ ತುಂಬ ಖುಷಿ ಆಯಿತು.
ಓ
I feel very proud of him.
ಸರಿ ಸರಿ, ನನ್ನ ಎಕ್ಸ್ಪೀರಿಯನ್ಸು ಇದನ್ನೇ ಹೇಳುತ್ತೆ.
ನಿಜ ನಿಜ,
ಸಕಾರಾತ್ಮಕ ಆಲೋಚನೆ ಗಾಳಿ ಬೀಸಿದಾಗ ಜನ ತಮ್ಮಷ್ಟಕ್ಕೆ ತಾವೇ ಅದರಲ್ಲಿ ಸೇರ್ಕೊಳ್ತಾರೆ. ಏ ಶೀಲಾ, ಏನು ನೀನು ಸುಮ್ಮನೆ ಇದೆಯಾ?
ಅಯ್ಯೋ ಅರ್ಚನಾ, ನೀವೆಲ್ಲ ಮಾತಾಡ್ತಿದ್ರಲ್ಲ, ನಾನು ಹಾಗೆ ಕೇಳಿಸ್ಕೊಳ್ತಾ ಇದ್ದೆ. ನೀವು ಹೇಳೋ ಮಾತಿಗೆ ನನ್ನ ಒಪ್ಪಿಗೆನೂ ಇದೆ. ಈಗ ಏನಾಯ್ತು ಗೊತ್ತಾ, ಸ್ವಲ್ಪ ದಿನದ ಹಿಂದೆ ನನ್ನ ಮಗಳು ಫೋನ್ ಮಾಡಿದ್ಲು. ಏನು ಹೇಳ್ತಾ ಇದ್ಲು ಅಂದರೆ, ಅಮ್ಮ ನಂಗೆ 18 ವರ್ಷ ಆಗ್ತಾ ಇದೆ, ನಾನು ನನ್ನ ಹೆಸರನ್ನ voter ಲಿಸ್ಟ್ನಲ್ಲಿ ಸೇರಿಸ್ತೀನಿ ಅಂತ ಹೇಳಿದ್ಲು.
Super super
first time voter ಆಗೋದಕ್ಕೆ ಎಷ್ಟು ಖುಷಿ ಪಟ್ಲು ಗೊತ್ತಾ?
ಅಲ್ವಾ?
ನಂಗಂತೂ ತುಂಬ ಸಂತೋಷ ಆಯಿತು. ಮತ್ತೆ ಅವಳು ಎಲ್ಲಾನು ಆನ್ಲೈನಲ್ಲೇ ಮಾಡಿಬಿಟ್ಲು ಅಂತೀನಿ.
ಹಾಂ,
ಶೀಲಾ ಅವರೇ, ಇದೆಲ್ಲ ಭಾಳ ಸುಲಭ ಆಗೋಗಿದೆ ನೋಡ್ರಿ.
ಹಾಂ, ಹೌದಾ?
ಮೊಬೈಲ್ ಆ್ಯಪ್ನಲ್ಲಿ ಕ್ರಮವಾಗಿ ಎಲ್ಲ ಸ್ಟೆಪ್ಸ್ನ ಫಾಲೋ ಮಾಡಿ ನೋಂದಣಿ ಫಾರ್ಮ್ನ ಭರ್ತಿ ಮಾಡಿದ್ರೆ ಲಾಸ್ಟ್ ಮಿನಿಟ್ವರೆಗೆ ಕಾಯೋ ಅಂಥ ಅವಶ್ಯಕತೆ ಏನಿದೆ ಹೇಳಿ?
ಹಂಗಂತೀರಾ?
ಕರೆಕ್ಟು.
ನಾನು ಇತ್ತೀಚೆಗೆ ಸಿ ವಿಜಿಲ್ ಆ್ಯಪ್ ಬಗ್ಗೆ ಕೇಳಿದ್ದೆ. ಇದ್ರ ಬಗ್ಗೆ ನಿಮ್ಗೇನಾದ್ರೂ ಗೊತ್ತಿದೆಯಾ?
ಸಿ ವಿಜಿಲ್ ಆ್ಯಪಾ?
ಹೌದು, ಈ ಆ್ಯಪ್ ನಮಗೆ election ಸಮಯದಲ್ಲಿ ವಿಜಿಲೆಂಟ್ ಅಂದರೆ ಜಾಗರೂಕರಾಗಿರಲು ಸಹಾಯ ಮಾಡುತ್ತೆ.
ಓ, ಇದ್ರ ಬಗ್ಗೆ ನಾನು ಕೇಳಿದ್ದೀನಿ. ಈ ಸಿ ವಿಜಿಲ್ ಆ್ಯಪ್ ಇದೆ ಅಂತ ಗೊತ್ತು, ಆದರೆ ಡೀಟೇಲ್ಸ್ ನಂಗೆ ಗೊತ್ತಿಲ್ಲ. ಅದ್ರ ಕಡೆ ಗಮನ ಕೂಡ ನಾನು ಕೊಟ್ಟಿಲ್ಲಪ್ಪ.
ಹ್ಞೂ, ನಾನು ಹೇಳ್ತೀನಿ,
ನೋಡಮ್ಮ, half knowledge is a very dangerous thing ಗೊತ್ತಾ?
ಹೌದೌದು, ಏನು ಮಾಡೋದು
ನನಗೆ ಗೊತ್ತಿದೆ, ನಾನು ಹೇಳಲಾ?
ಹೇಳಿ ಹರೀಶ್ ಅವರೇ.
ಇವಾಗ ಈ ಸಿ ವಿಜಿಲ್ ಆ್ಯಪ್ ಇದೆಯಲ್ಲ, ಇದು ನಾಗರಿಕರಿಗೆ ಚುನಾವಣಾ ಸಮಯದಲ್ಲಿ ಬಹಳ ಉಪಯೋಗಕ್ಕೆ ಬರುತ್ತೆ.
ಹಾಂ ಹಾಂ.
ಏನಪ್ಪ ಅಂದರೆ, ಈಗ ಮಾದರಿ ನೀತಿ ಸಂಹಿತೆ ಇರುತ್ತಲ್ಲ, ಅದರ ಉಲ್ಲಂಘನೆ ಆದಾಗ ಅಥವಾ ತಪ್ಪು ನಡವಳಿಕೆ ಇರ್ಬೋದು, ಇಲ್ಲ ತಪ್ಪು ಮಾರ್ಗಗಳ ಅನುಸರಣೆ ಇರ್ಬೋದು, ಇವುಗಳು ಯಾವುದಾದ್ರೂ ಅವರ ಗಮನಕ್ಕೆ ಬಂದಾಗ ಅಂಥ ಸಮಯದಲ್ಲಿ ಈ ಕಾನೂನಿಗೆ ವಿರುದ್ಧವಾದ ನಡತೆಗಳ ವಿಚಾರವಾಗಿ ನಾಗರಿಕರು ವರದಿ ಮಾಡೋದಕ್ಕೋಸ್ಕರ ಇರೋ ಮೊಬೈಲ್ ಅಪ್ಲಿಕೇಶನ್ ಆಗಿದೆ ಇದು.
ಓ ಹೌದೇನು?
ಸಿ ವಿಜಿಲ್ ಅಂದರೆ ಜಾಗೃತ ಮತದಾರ ಮತ್ತು ಸ್ವತಂತ್ರ ಹಾಗೂ ನಿಷ್ಪಕ್ಷಪಾತವಾದ ಚುನಾವಣೆಗಳನ್ನು ನಡೆಯಲು ಜನಸಾಮಾನ್ಯರ ಜವಾಬ್ದಾರಿಯ ಪಾತ್ರವನ್ನು ಒತ್ತಿ ಹೇಳುತ್ತದೆ. ಚುನಾವಣಾ ಸಂದರ್ಭದಲ್ಲಿ ನೀತಿ ಸಂಹಿತೆಗಳ ಉಲ್ಲಂಘನೆ ಕುರಿತು ವರದಿ ಮಾಡಲು ಸಿ ವಿಜಿಲ್ ಆಪ್ ರಚಿಸಲಾಗಿದೆ.
ಕರೆಕ್ಟ್.
ಹರೀಶ್ ಅವರೇ, ಈ ನೀತಿ ಸಂಹಿತೆಯಲ್ಲಿ ಏನು ಹೇಳ್ತಾರೆ?
ಈ ನೀತಿ ಸಂಹಿತೆ ಅಂದರೆ ಕೋಡ್ ಆಫ್ ಕಾಂಡಕ್ಟ್ ಅಂತೀವಲ್ಲ, ಇದರಲ್ಲಿ ಮತದಾನದ ಕಾಂಟೆಕ್ಸ್ಟ್ನಲ್ಲಿ ನಾವು ಯೋಚನೆ ಮಾಡೋದಾದರೆ, ಯಾವುದೇ ವ್ಯಕ್ತಿ ಅಥವಾ ಪಕ್ಷ ಇಲ್ಲ ಸಂಸ್ಥೆಗೆ ವಹಿಸಲಾದ ಈ ಸಾಮಾಜಿಕ ನಡವಳಿಕೆ ನಿಯಮಗಳು ಮತ್ತು ಜವಾಬ್ದಾರಿಗಳಿರುತ್ತಲ್ಲ, ಅವುಗಳನ್ನೆಲ್ಲ ನೀತಿ ಸಂಹಿತೆ ಅಂತ ನಾವು ಕರಿತೀವಿ.
ಹ್ಮ್ ಓಹೋ.
ಶೀಲಾ ಅವರೇ, ನೀತಿ ಸಂಹಿತೆಗಳು ಚುನಾವಣೆ ಘೋಷಣೆಯಾದ ನಂತರ ತಾನೇ ಜಾರಿಗೆ ಬರೋದು.
ಬನ್ನಿ, ಭಾರತೀಯ ಚುನಾವಣಾ ಆಯುಕ್ತರಾದ ಶ್ರೀ ಅರುಣ್ ಗೋಯಲ್ ಅವರ ಮಾತುಗಳನ್ನ ಈಗ ಕೇಳೋಣ.
जैसे ही चुनाव आयोग इलेक्शंस अनाउंस करता है, उसी समय से ये आचार संहिता शुरू हो जाती है और जब ये चुनाव प्रक्रिया समाप्त होती है, जो नॉर्मली नतीजे आने के अगले दिन होती है, तब तक ये आचार संहिता लागू रहती है। सरकार या सरकारी संस्थाएं या सरकार के द्वारा सपोर्टेड किसी भी रूप में वो संस्थाएं जिनको सरकारी ग्रांट्स मिल रही हैं, उन सब के ऊपर यह आचार संहिता लागू होती है। जो राजनीतिक दल चुनाव लड़ रहे हैं वो और उनके नेताओं के ऊपर, क्योंकि आचार संहिता में कई चीज़ें ऐसी हैं कि कोई भी राजनीतिक दल या नेता एक दिए हुए जो कोड है उससे बाहर ना जाए। निर्दलीय उम्मीदवार या उनके जो पक्ष में कैंपेनिंग कर रहे हैं, उन सभी के ऊपर ये आचार संहिता लागू होती है।
ಚುನಾವಣೆ ಸಂದರ್ಭದಲ್ಲಿ ಈ ಅನುಚಿತ ರೀತಿಯಲ್ಲಿ vote ಕೇಳ್ತಾರಲ್ಲ, ಅದೇನಾದ್ರೂ ನಮಗೆ ಗೊತ್ತಾಗುತ್ತೆ ಅಂತ ಇಟ್ಕೊಳ್ಳೋಣಪ್ಪ, ಅದನ್ನ ತಡಿಬೇಕು ಅಂತ ಅನಿಸ್ತಾ ಇರುತ್ತೆ, ಆದ್ರೆ ನಾವು ಅದನ್ನ ತಡೆಯೋದೇ ಇಲ್ಲ.
ಈ ಸಿ ವಿಜಿಲ್ ಆ್ಯಪ್ ಇದೆಯಲ್ಲ, ಈ ಕೆಲಸಕ್ಕಾಗಿಯೇ ಉಪಯೋಗಕ್ಕೆ ಬರುತ್ತೆ. ಯಾವುದೇ ವ್ಯಕ್ತಿ ಮಾದರಿ ನೀತಿ ಸಂಹಿತೆಯ ಉಲ್ಲಂಘನೆಯ ಘಟನೆ ಫೋಟೋ ಅಥವಾ ವಿಡಿಯೋ ಮಾಡಿ ಈ ಆ್ಯಪ್ ಮೂಲಕ ತನ್ನ ದೂರನ್ನು ದಾಖಲಿಸಬಹುದು.
ಕರೆಕ್ಟ್. ಆಮೇಲೆ ಸಿ ವಿಜಿಲ್ ಆ್ಯಪು ಫೋಟೋ ತೆಗೆಯೋದು ಅಥವಾ ವಿಡಿಯೋ ಮಾಡೋದು ಈ ಥರದ್ದು ಮಾಡಿದಾಗ ಆ್ಯಪ್ನಲ್ಲಿ ಅದರ ಸಮಯ, ಘಟನೆಯ ಎಕ್ಸಾಕ್ಟ್ ಲೊಕೇಶನ್ನು, ಅಂದರೆ ಅದರ ಲ್ಯಾಟಿಟ್ಯೂಡು, ಲಾಂಜಿಟ್ಯೂಡು ಇವನ್ನೆಲ್ಲ ಇಟ್ಕೊಂಡು ಕರೆಕ್ಟಾದ ಲೊಕೇಶನನ್ನು ಕೊಡುತ್ತೆ. ಮತ್ತು ಇದು ಸ್ವಯಂಚಾಲಿತವಾಗಿ ಪತ್ತೆ ಮಾಡುತ್ತೆ. ಮತ್ತು ನಿಮ್ಮ ದೂರನ್ನು ಸಹ ಅದು ದಾಖಲಿಸುತ್ತೆ. ಅದೇ ವಿಶೇಷ ಇಲ್ಲಿ.
ಆಮೇಲೆ ಇನ್ನೊಂದು ಗೊತ್ತಾ, ಇದರಲ್ಲಿ ದೂರು ದಾಖಲಿಸಿದವರ ಹೆಸರು, ಅವ್ರ ಬಗ್ಗೆ ಯಾವ ಮಾಹಿತಿನೂ ಕೊಡೋದಿಲ್ಲಂತೆ.
Correct correct.
ಮತ್ತೆ ಎಲ್ಲಿ ಕೂಡ ದೂರು ಕೊಟ್ಟವರ ಹೆಸರನ್ನು ಕೂಡ ಹೇಳೋದಿಲ್ಲಂತೆ.
ಅರೆ, ನಾನು ಇದನ್ನು ಹೇಳೋದೇ ಮರ್ತ್ಬಿಟ್ಟೆ. ನಮ್ಮ ಕಾಲೋನಿಲಿ vigilance awareness for voters in election ಕುರಿತು ಒಂದು ವರ್ಕ್ಶಾಪ್ ನಡೆಯುತ್ತೆ. ನಾವೆಲ್ಲರೂ ಅಲ್ಲಿಗೆ ಹೋಗೋಣವಾ?
ಖಂಡಿತ ಹೋಗೋಣ.
ಹೋಗೋಣ ಹೋಗೋಣ. ಚುನಾವಣೆ ಸಂದರ್ಭದಲ್ಲಿ ಸಿ ವಿಜಿಲ್ ಆ್ಯಪ್ ಅಂದ್ರೆ ಏನು, ಅದ್ರ ಯೂಸ್ ಹೇಗೆ ಮಾಡ್ತಾರೆ, ಸಿ ವಿಜಿಲ್ ಆ್ಯಪ್ಗೆ ಸಂಬಂಧಿಸಿದ ಎಲ್ಲ ಮಾಹಿತಿಗಳು ಸಿಗುತ್ತೆ ನೋಡಿ ಅಲ್ಲಿ.
ಹೌದು. ಆಮೇಲೆ ಈ ವರ್ಕ್ಶಾಪ್ನಲ್ಲಿ ಯಾರಿಗಾದರೂ ಏನಾದರೂ ಅನುಮಾನಗಳು ಇವೆಲ್ಲ ಏನಾದರೂ ಇದ್ದರೆ ಅದನ್ನು ಅಲ್ಲೇ ಪರಿಹರಿಸ್ತಾರೆ.
ಒಳ್ಳೆ ಐಡಿಯಾ. ಹಂಗಾರೆ ಎಲ್ಲರೂ ಹೋಗೋಣ ಆ ವರ್ಕ್ಶಾಪ್ಗೆ?
ಹೌದು ಹೌದು.
ಹೋಗೋಣ ಹೋಗೋಣ.
ಹಾಂ, ಹೋಗೋಣ ಹೋಗೋಣ.
ಮರೆಯದೆ ಮತವನ್ನು ಚಲಾಯಿಸಿ, ನಿಮ್ಮದೇ ಸರ್ಕಾರ ಚುನಾಯಿಸಿ, ಜಾತಿ ಧರ್ಮ ಹಣ ಮೋಹಗಳಳಿಸಿ, ಸಂವಿಧಾನದ ಆಶಯ ನೀವುಳಿಸಿ.
ಸ್ನೇಹಿತರೆ, ಅರ್ಥವಾಯ್ತಲ್ಲ? ವಿಜಿಲೆಂಟ್ ಅಂದರೆ ಜಾಗೃತರಾಗಿ, ಅನಾಮಧೇಯರಾಗಿ ಮತ್ತು ಯಾವುದೇ ರೀತಿಯ ಬೆದರಿಕೆಯಿಲ್ಲದೆ ಸಿ ವಿಜಿಲ್ ಆ್ಯಪ್ ಸಹಾಯದಿಂದ ನೀವು ಚುನಾವಣೆಗೆ ಸಂಬಂಧಿಸಿದ ಯಾವುದೇ ಅನುಚಿತವಾದ ಸಿಚುಯೇಷನ್ ಬಗ್ಗೆ, ಅಂದರೆ ಪರಿಸ್ಥಿತಿಯ ಬಗ್ಗೆ ದೂರನ್ನು ನೀಡಬಹುದು. ನಿಮ್ಮಿಂದ ದೂರು ಸ್ವೀಕೃತವಾದ 100 ನಿಮಿಷಗಳ ಒಳಗೆ ಇದಕ್ಕೆ ಪರಿಣಾಮಕಾರಿಯಾದಂಥ ಕ್ರಮವನ್ನು ಕೈಗೊಳ್ಳಲಾಗುತ್ತದೆ. ಇದಲ್ಲದೆ ನೋ your candidate app ಕೂಡ ಈಗ ಚಾಲ್ತಿಯಲ್ಲಿದೆ. ಇದರಲ್ಲಿ ಎಲ್ಲ ಕ್ಯಾಂಡಿಡೇಟ್ಗಳ ಕುರಿತು ಎಲ್ಲ ಮಾಹಿತಿಗಳು ನಿಮಗೆ ದೊರಕುತ್ತದೆ. ಜಾಗೃತ ಮತದಾರರು ತಮ್ಮ ಕ್ಷೇತ್ರದ ಕೆವೈಸಿಯಲ್ಲಿ ನೀಡಲಾದ ಅಭ್ಯರ್ಥಿಗಳ ಡೀಟೇಲ್ಸ್ ತಿಳಿದುಕೊಳ್ಳಬಹುದು ಮತ್ತು ಅದರ ಆಧಾರದ ಮೇಲೆ ತಮ್ಮ vote ಹಾಕುವ ನಿರ್ಧಾರವನ್ನು ವಿವೇಕಪೂರ್ಣವಾಗಿ ಕೈಗೊಳ್ಳಬಹುದು.
ಇದಕ್ಕಾಗಿ ಜಾಗೃತರಾಗಿ ನಿಮ್ಮ ಮೊಬೈಲ್ನಲ್ಲಿ ಸಿ ವಿಜಿಲ್ ಆಪ್ ಡೌನ್ಲೋಡ್ ಮಾಡಿಕೊಳ್ಳಿ. ಪ್ರಾಮಾಣಿಕವಾಗಿ ನಿಮ್ಮ ದೂರುಗಳನ್ನು ದಾಖಲಿಸಿ.
ನಾನು PS Vastrad, Karnataka ರಾಜ್ಯದ ಸ್ವೀಪ್ ನೋಡಲ್ ಅಧಿಕಾರಿಯಾಗಿದ್ದೇನೆ. ಭಾರತ ಚುನಾವಣಾ ಆಯೋಗ ಹಲವಾರು ಆ್ಯಪ್ಗಳನ್ನು ತಂದಿದೆ. ಮತದಾರರ ಜಾಗೃತಿಕತೆಗಾಗಿ ಮತ್ತು ಅವರಿಗೆ ಸಹಾಯ ಮಾಡಲಿಕ್ಕೆ ಈ ಆ್ಯಪ್ಗಳನ್ನು ತರಲಾಗಿದೆ. ಇದರಲ್ಲಿ ಒಂದು ಮುಖ್ಯವಾದ ಆ್ಯಪ್ ಅಂದರೆ ಸಿ ವಿಜಿಲ್ ಆ್ಯಪ್. ಚುನಾವಣೆ ನಡೆದಾಗ ಬಹಳಷ್ಟು ಆಮಿಷಗಳಿಗೆ, ಬಹಳಷ್ಟು ಹಣ ಹಂಚುವಿಕೆ ಬಗ್ಗೆ ಕಾರ್ಯ ನಡೆದಿರ್ತದೆ. ಇದನ್ನು ತಡೆ ಹಿಡೀಲಿಕ್ಕೆ ಈ ಆ್ಯಪನ್ನು ತರಲಾಗಿದೆ. ಇದು ಸಾರ್ವಜನಿಕರು ಈ ಆ್ಯಪನ್ನು ಡೌನ್ಲೋಡ್ ಮಾಡಿ ತಮ್ಮ ಮೊಬೈಲ್ದಲ್ಲಿ ಇಟ್ಕೊಂಡಿದ್ರೆ, ಯಾವುದಾದ್ರೂ ಈ ಥರದ ಲೋಪದೋಷ ಆಗ್ತಾ ಇದ್ದರೆ ಅದನ್ನು ಈ ಆ್ಯಪ್ ಮೂಲಕ ವಿಡಿಯೋ ತಗೊಂಡು ಅಥವಾ ಫೋಟೋ ತಗೊಂಡು ತಕ್ಷಣ ಆಯಾ ಜಿಲ್ಲೆಯ ಅಧಿಕಾರಿಗಳಿಗೆ ಇದು ಕಳಿಸಿದಲ್ಲಿ ತಕ್ಷಣ ಸ್ಥಳಕ್ಕೆ ಭೇಟಿ ನೀಡಿ ಅಗತ್ಯ ಕ್ರಮ ಕೈಗೊಳ್ತಾರೆ. ಎರಡನೇದು, ಯಾರು ಮಾಹಿತಿ ಕೊಟ್ಟಿದ್ದಾರಂತ ಅದನ್ನು ಗೌಪ್ಯವಾಗಿ ಕೂಡ ಇಡಲಾಗ್ತದೆ. ಇದರಿಂದ ಜನರಿಗೆ ಅನುಕೂಲ ಆಗಲಿ ಅಂತ ಈ ಥರದ ಒಂದು ಆ್ಯಪ್ ಮಾಡಿದೆ. ಮತ್ತು ನಮ್ಮ ಚುನಾವಣೆ ಫ್ರೀ ಆ್ಯಂಡ್ ಫೇರ್ ಆಗಬೇಕು, ಲೆವೆಲ್ ಪ್ಲೇಯಿಂಗ್ ಗ್ರೌಂಡ್ ಆಗಬೇಕು, ಹಣ ಮತ್ತು ಆಮಿಷಕ್ಕೆ ಅವಕಾಶ ನೀಡಬಾರ್ದು ಅಂತೇಳಿ ಈ ಆ್ಯಪನ್ನು ತರಲಾಗಿದೆ.
ಅಂದಹಾಗೆ ಈಗ ಇಂದಿನ ಸರಳವಾದ ಕ್ವಿಜ್ಗಾಗಿ ಸಿದ್ಧರಾಗಿ ಸರಿಯಾದ ಉತ್ತರವನ್ನು ನೀಡಿ ಬಹುಮಾನವನ್ನು ಗೆಲ್ಲಬಹುದು. ಪ್ರಶ್ನೆಯನ್ನು ಗಮನವಿಟ್ಟು ಕೇಳಿ. ನಿಮ್ಮ ಉತ್ತರಗಳನ್ನು 9999031950 ಈ ನಂಬರಿಗೆ ನಿಮ್ಮ ಪೂರ್ಣ ಹೆಸರು ಹಾಗೂ ವಿಳಾಸದೊಂದಿಗೆ ವಾಟ್ಸ್ಆಪ್ ಮಾಡಿ.
ವಿಜೇತರ ಹೆಸರನ್ನು ಮತದಾತ ಜಂಕ್ಷನ್ನ ಮುಂದಿನ ಸಂಚಿಕೆಯಲ್ಲಿ ಅನೌನ್ಸ್ ಮಾಡಲಾಗುತ್ತದೆ. ಜೊತೆಗೆ ಭಾರತ ಚುನಾವಣಾ ಆಯೋಗದಿಂದ ವಿಜೇತರಿಗೆ ಪ್ರಮಾಣಪತ್ರ ಮತ್ತು ಬಹುಮಾನವನ್ನು ಅವರು ನೀಡಿರುವ ವಿಳಾಸಕ್ಕೆ ಕಳುಹಿಸಿಕೊಡಲಾಗುತ್ತದೆ. ಇವತ್ತಿನ ಪ್ರಶ್ನೆ, ಸಿ ವಿಜಿಲ್ ಆಪ್ ಅನ್ನು ಯಾವುದಕ್ಕಾಗಿ ಬಳಸಲಾಗುತ್ತದೆ? ಪ್ರಶ್ನೆ ಮತ್ತೊಮ್ಮೆ, ಸಿ ವಿಜಿಲ್ ಆಪ್ ಅನ್ನು ಯಾವುದಕ್ಕಾಗಿ ಬಳಸಲಾಗುತ್ತದೆ? ಹಿಂದಿನ ಸಂಚಿಕೆಯ ಸರಿಯಾದ ಉತ್ತರ 2011 ಮತ್ತು ವಿಜೇತರ ಹೆಸರು ಅಸ್ಸಾಂ ಗೋಲಾಘಾಟ್ನ ಅಜಿತ್ ಕುಮಾರ್. ನಿಮಗೆ ಅಭಿನಂದನೆಗಳು. ಭಾರತ ಚುನಾವಣಾ ಆಯೋಗದ ಕಡೆಯಿಂದ ವಿಜೇತರಿಗೆ ಪ್ರಮಾಣಪತ್ರ ಹಾಗೂ ಬಹುಮಾನವನ್ನು ಅವರು ತಿಳಿಸಿರುವ ವಿಳಾಸಕ್ಕೆ ಕಳುಹಿಸಿಕೊಡಲಾಗುವುದು.
ನಮಸ್ತೆ, ನಾನು ಯೋಗರಾಜ್ ಭಟ್ ಮಾತಾಡ್ತಿದ್ದೀನಿ. ಮತ ಹಾಕುವುದು ಸರ್ವಶ್ರೇಷ್ಠ ಹಕ್ಕು. ಪ್ರತಿ ಮತದಾರ ಖುಷಿಯಿಂದ ಮರೆಯದೆ ಹಕ್ಕು ಚಲಾಯಿಸಬೇಕಾಗಿ ನಾಡ ನಾಗರಿಕನಾಗಿ ನನ್ನ ಕೋರಿಕೆ. ನಮಸ್ತೆ.
ಸ್ನೇಹಿತರೆ, ಇಂದು ಗಣರಾಜ್ಯೋತ್ಸವ. ಇದರ ಪೆರೇಡ್ನಲ್ಲಿ ಭಾರತದ ಚುನಾವಣಾ ಆಯೋಗದ ಸ್ತಬ್ಧ ಚಿತ್ರವನ್ನು ಜನ ಅತ್ಯಂತ ಸಂತೋಷದಿಂದ ಚಪ್ಪಾಳೆ ತಟ್ಟುವ ಮೂಲಕ ಸ್ವಾಗತಿಸಿರುವುದನ್ನು ತಾವೆಲ್ಲ ಗಮನಿಸಿದ್ದೀರಿ. ಪ್ರಜಾಪ್ರಭುತ್ವದ ತಾಯಿ ಎಂದು ಕರೆಯಲ್ಪಡುವ ಭಾರತೀಯ ಪ್ರಜಾಪ್ರಭುತ್ವದ ವಿಷಯವನ್ನು ಈ ಸ್ತಬ್ಧ ಚಿತ್ರದ ಮೂಲಕ ಇಂದು ಪೆರೇಡ್ನಲ್ಲಿ ಜೀವಕಳೆಯಿಂದ ಪ್ರದರ್ಶಿಸಲಾಯಿತು. ಭಾರತದ ಚುನಾವಣಾ ಆಯೋಗದ ಅನೇಕ ಮೊಬೈಲ್ ಅಪ್ಲಿಕೇಶನ್ಗಳು, know your candidate app, C vigil application ಮತ್ತು voter ಹೆಲ್ಪ್ಲೈನ್ ಅಪ್ಲಿಕೇಶನ್ಸ್ಗಳನ್ನು ಕೂಡ ಸ್ತಬ್ಧ ಚಿತ್ರದಲ್ಲಿ ಅತ್ಯಂತ ಸುಂದರವಾಗಿ ಪ್ರದರ್ಶಿಸಲಾಯಿತು. ಜೊತೆಗೆ is of voting ಪ್ರದರ್ಶಿಸುವ ನೈಜ ನೇರ ಮತದಾನದ ಬೂತ್ ನೋಡಿದ ಕೂಡಲೇ ನಿಮಗೆ ತಿಳಿಯುತ್ತಿತ್ತು, ಇದು ಎಲ್ಲರನ್ನೂ ಒಳಗೊಳ್ಳುವ ಮತ್ತು ಸುಗಮ ಸ್ವರೂಪದ ಭಾರತದ ಚುನಾವಣೆಗಳ ಬಹುದೊಡ್ಡ ಉದಾಹರಣೆ ಎಂದು. ಅತ್ಯಂತ ದೂರ ಪ್ರದೇಶಗಳ ಬುಡಕಟ್ಟು ಜನಾಂಗದವರು ಮತ್ತು ತೃತೀಯ ಲಿಂಗಿಗಳ ಪಾಲ್ಗೊಳ್ಳುವಿಕೆಯು ನೋಡುತ್ತಲೇ ಇರುವಂತಿತ್ತು. ಸ್ನೇಹಿತರೆ, ಒಂದು ಕಡೆ ನಾವು ಭಾರತೀಯರು, ನಾವು ಭಾರತದ ಮತದಾರರು ಎನ್ನುವ ಗೀತೆ ಜನರ ಗಮನ ಸೆಳೆಯುತ್ತಿತ್ತು. ಅದೇ ರೀತಿ ಇನ್ನೊಂದು ಕಡೆ evm ಮತ್ತು ವಿವಿಪ್ಯಾಟ್ಗಳ ಲೈವ್ ಡಿಸ್ಪ್ಲೇ ನೋಡಿದ ನಂತರ ಜನರು ಈ ತಂತ್ರಜ್ಞಾನವನ್ನು ಅತ್ಯಂತ ಸಂತೋಷದಿಂದ ಸ್ವಾಗತಿಸಿದ್ದರು. ಅಂತಿಮವಾಗಿ ನಮ್ಮ ಮತದಾರರ ಜಾಗೃತಿ ಹಾಗೂ ತಿಳುವಳಿಕೆಗಳು ಮತ್ತು ಶಕ್ತಿ ಇಡೀ ಜಗತ್ತಿನಲ್ಲಿ ಪ್ರಸಿದ್ಧವಾಗಿದೆ. ಅಂತೆಯೇ ಜಾಗೃತ ಮತದಾರರು ಭಾರತದ ಪ್ರಜಾಪ್ರಭುತ್ವದ ಧ್ವಜವನ್ನು ಅತ್ಯಂತ ಎತ್ತರದಲ್ಲಿ ಹಾರಿಸುತ್ತಿದ್ದಾರೆ.
ಮತದಾತ ಜಂಕ್ಷನ್ನಲ್ಲಿ ಮತದಾನದ ಕುರಿತು ನಿಮ್ಮ ಮನಸ್ಸಿನಲ್ಲಿ ಉದ್ಭವಿಸುವ ಅನೇಕ ಪ್ರಶ್ನೆಗಳಿಗೆ ಉತ್ತರ ಸಿಗುತ್ತದೆ.
ಮುಂದಿನ ವಾರ ಇದೇ ದಿನ ನಾವು ಮತ್ತೆ ಬರಲಿದ್ದೇವೆ. ನಮಸ್ಕಾರ.
ಕೂಡಲು ಜನ ವೋಟಿನೊಂದಿಗೆ vote ಆಗುವುದು ಲೋಕತಂತ್ರದ ಸಿಸ್ಟಮ್.
ಮತದಾತ ಜಂಕ್ಷನ್, ಮತದಾರರ ಜಾಗೃತಿ ಸರಣಿ ಕೇಳಿದಿರಿ. ಕನ್ನಡ ಅನುವಾದ ನಿರ್ಮಾಣ
ನಿರ್ಮಲಾ ಆರ್,
ಆಶಾ ಹಾಗೂ ಎಂಎಸ್ ಅನುಪಮ.
ಪ್ರಾಯೋಜಕರು ಭಾರತ ಚುನಾವಣಾ ಆಯೋಗ. ಈ ಕಾರ್ಯಕ್ರಮವನ್ನು ಬೆಂಗಳೂರು akashavani ಕೇಂದ್ರದಲ್ಲಿ ಸಿದ್ಧಪಡಿಸಲಾಗಿತ್ತು.
ಮತದಾತ ಜಂಕ್ಷನ್ ಹ್ಯಾಶ್ಟ್ಯಾಗ್ ಮತದಾತ ಜಂಕ್ಷನ್, ಮತದಾತ ಜಂಕ್ಷನ್ ಹ್ಯಾಶ್ಟ್ಯಾಗ್ ಮತದಾತ ಜಂಕ್ಷನ್.